ದಿನ 2, ಬೆಳಗ್ಗೆ 5 ಗಂಟೆ.
ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯಗಳು. ಇವತ್ತಿನ ಈ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಈ ಬ್ಲಾಗ್ ನಿಮಗೆ ಒಂದು ಅದ್ಭುತವಾದ ವಿಲೇಜ್ಗೆ ಹೋಗ್ತಾ ಇದ್ದೀವಿ. ಪ್ಲೇಸ್ ಯಾವ ಥರ ಇದೆ ಅಂತ ತೋರಿಸ್ತೀವಿ,
ಬನ್ನಿ ಒಂದು ರೈಡ್ ಹೋಗಿ ಬರೋಣ, ಕ್ವಿಕ್ ರೈಡ್.
ಬನ್ನಿ.
ಬೆಳಗ್ಗೆ 5 ಗಂಟೆಗೆ ಅಲ್ಲಿಂದ ಪುಣೆ ಬಿಟ್ಟು Matheran ಅನ್ನೋ ಒಂದು ಸಿಟಿಗೆ ಬಂದಿದ್ದೀವಿ. ಇವರೆಲ್ಲ ಬಂದಿದ್ದಾರೆ. ಗಾಡಿಗಳನ್ನ ನಾವೆಲ್ಲ ಪಾರ್ಕ್ ಮಾಡಬೇಕಿಲ್ಲ, ಎಲ್ಲ ಗಾಡಿನೂ ಇಲ್ಲಿ ಪಾರ್ಕ್ ಆಗಿದೆ. ಇದೊಂದು ಹಳ್ಳಿ.
Parking spot. ಏನಿಲ್ಲ, ಬೆಳಗ್ಗೆ 5 ಗಂಟೆಗೆ ಎದ್ಬಿಟ್ಟು ಈಗ 8 ಗಂಟೆಗೆ ಇಲ್ಲಿ ಬಂದಿದ್ದೀವಿ.
ಏನಿಲ್ಲ ಅಂತ ಕೇಳಿದೆ.
ಬಂದಿದ್ದೀವಿ.
ಇರ್ಲಿ ಇರ್ಲಿ, ಒಂದು ಸ್ವಲ್ಪ ಶೀತ ಆಗಿದೆ ನೆನ್ನೆಯಿಂದ.
ಏಯ್ ಹುಷಾರಿಲ್ಲ ನೆನ್ನೆಯಿಂದ ಸ್ವಲ್ಪ ನೀರಲ್ಲಿ ಆಟ ಆಡ್ಬಿಡ್ತಾ, ತಣ್ಣಗಿತ್ತು ನೀರು ಸಿಕ್ತು ಅಂದ್ಬಿಟ್ಟು ಜಿಗಿದ್ಬಿಟ್ಟು ಆಟ ಆಡ್ಬಿಟ್ಟ.
ನೀರಲ್ಲಿ ಬಿದ್ದು ಆಟ ಆಡ್ಬಿಟ್ಟು
ಗಾಡಿ ಪಾರ್ಕಿಂಗ್ ಮಾಡ್ಬಿಟ್ಟು ಇಲ್ಲಿ ಪಾರ್ಕಿಂಗ್ ಟಿಕೆಟ್ ತಗೊಂತ ಇದೀವಿ. ಪಾರ್ಕಿಂಗ್ ಟಿಕೆಟ್ ಬಂದ್ಬಿಟ್ಟು ಒಂದು ಗಾಡಿಗೆ 60 ರೂಪಾಯಿ, ಎರಡು ಗಾಡಿಗೆ 120 ರೂಪಾಯಿ.
120 ರೂಪಾಯಿ.
ಎಲ್ಲ ತೋರ್ಸೋ. ಸಬಕರೈಬರ್ಸ್ ಸಬಕರೈಬರ್ಸ್
ಅದೇ ಹೇಳಕ್ ಬರಲ್ಲ, ಸಬ್ಸ್ಕ್ರೈಬರ್ಸ್ ಹೇಳ್ತೀನಿ ಕರೆಕ್ಟಾಗಿ.
ಸಬಕರೈಬರ್ಸ್.
ಸಬ್ಸ್ಕ್ರೈಬರ್ಸ್ಗೆ
Thank you, visit again. ಸರಿ
ಏಯ್ ಈಗ ಯಾಕೋ thank you.
ಅಲ್ಲ ಕಣೋ, ಅಲ್ಲಿ ಇದು ಓದ್ದೆ.
ಏಯ್ ಹಿಡ್ಕೊಳ್ಳೋ ವಾಪಸ್. ಗಾಡಿ ಪಾರ್ಕ್ ಮಾಡಿದ ತಕ್ಷಣ ಇಲ್ಲಿ ಎಂಟ್ರಿಗೇನೆ 50 ರೂಪಾಯಿ ಕೊಡಬೇಕು ಪರ್ ಪರ್ಸನು. ಅಡಲ್ಟ್ಗೆ 50, ಚೈಲ್ಡ್ಗೆ 25.
ಅದ್ಯಾಕೆ 50 ರೂಪಾಯಿ ಅಂತ ಯಾಕೆ ಹೇಳ್ತೀಯ? 50 ರೂಪಾಯಿ ಕೊಡಬೇಕು.
50 ರೂಪಾಯಿ ಕೊಡಬೇಕು, 50 ರೂಪಾಯಿನೇ ಅದು. ನಾವು ಬಡವ ಯೂಟ್ಯೂಬರ್ ನಾವು. ಎಂಟ್ರಿ ಬಂದು ಈ ಥರ ಇರುತ್ತೆ. ರೂಮ್ಸ್ ಎಲ್ಲ ಅವೈಲಬಲ್ ಇದೆ. ಓ ಸಾರಿ, ವಿಷ್ಣು ಏನೋ ಪೋಸ್ ಹೊಡ್ತಿದ್ದ.
ನಿಂಗೆ
ಒಳಗೆ ಬಂದಿದ ತಕ್ಷಣ ನಿಮಗೆ ಟಾಯ್ ಟ್ರೈನಲ್ಲಿ ಹೋಗೋರು ಟಾಯ್ ಟ್ರೈನಲ್ಲಿ ಹೋಗ್ಬೋದು. ನಾವು ಕುದುರೆ ರೈಡ್ ಮಾಡ್ತೀನಿ ಅನ್ನೋರು ಕುದುರೆ ರೈಡು ಮಾಡ್ಬೋದು.
ಹಾರ್ಸ್ ರೈಡಿಂಗ್ ಕಲಿಬೇಕು ಕಣೋ ಒಂದ್ಸರಿ.
ನಾವು ಗೊತ್ತಲ್ಲ ಕುಣಿಗಲವರು, ಕುಣಿಗಲ್ ಕುದುರೆ.
ಕುಣಿಗಲ್ಲ ಕುದುರೆ ಕಲಿಬೇಕಣ. ಹಾ, ಒಂದ್ ಕುದುರೆ ಸಾಕ್ಬೇಕಣ ಆಕ್ಚುಲಿ.
ಕಲಿಯೋಣ ಕಲಿಯೋಣ, ಸಾಕಣ ಸಾಕಣ. ಇದೇ ಎಂಟ್ರಿ ಸ್ಟೇಷನ್ಗೆ, ಟಾಯ್ ಟ್ರೈನ್ ಸ್ಟೇಷನ್ಗೆ ಎಂಟ್ರಿ ಇದು. Matheran ಟಿಕೆಟ್ ವಿಂಡೋಲ್ಲಿದೆ. ಟಿಕೆಟ್ ಪ್ರೈಸ್ ತೋರಿಸ್ಬಿಟ್ಟು ಬ್ಲೇಡಾ ನೋ ಬ್ಲೇಡಾ ಹೇಳ್ತೀನಿ. First class, second class, first class
ನಾವು 300 ಕೊಡಕ್ ರೆಡಿ ಇದ್ದು.
blade ಅನ್ಕೊಂಡು ನೋ ಬ್ಲೇಡ್, ಪರವಾಗಿಲ್ಲ.
ಎಲ್ಲಿಂದ ಎಲ್ಲಿ ತನಕ ಅದು ವಾಪಸ್ ಬರಕ್ಕೆ?
ಟೈಮ್ ಟೇಬಲ್ಸ್ ಇದೆ ಟ್ರೈನ್ದು.
ದಿನಾಂಕ 5/5/2023 ಪ್ರಕಾರ ಇದು ಅಪ್ಡೇಟೆಡ್ ಟೈಮ್ ಟೇಬಲ್. ಇವತ್ತು ವಿರಾಟ್ ಕೊಹ್ಲಿ ಅವ್ರ ಬರ್ತಡೇ ಇದೆ, ಎಲ್ಲರೂ ವಿಶ್ ಮಾಡ್ಬಿಡಿ.
Happy birthday.
Many more Song ಹೇಳ್ಬಿಟ್ಟಾರ ಇವರೆಲ್ಲ.
ಹೋಗ್ಬೇಕು.
First class ticket 95 ರೂಪಾಯಿ, ಸೆಕೆಂಡ್ ಕ್ಲಾಸು 55.
first class 95, ಸೆಕೆಂಡ್ ಕ್ಲಾಸ್ 55. ನಾವು ಫಸ್ಟ್ ಕ್ಲಾಸ್ ತೊಗೊಂಡಿದ್ದೀವಿ 4 ಜನಕ್ಕೆ.
ಅದೆಲ್ಲ ಏನು ಹೇಳೋದು ಬೇಕಿಲ್ಲ.
ಸಾರಿ, ಇರೋದೇ 55ರದು, 95 ಯಾವುದೂ ಇಲ್ಲ.
ಫಸ್ಟ್ ಕ್ಲಾಸ್ ಇಲ್ವಂತ?
ಕೇಳ್ದೆ, ಇದೇ ಕೊಟ್ರು.
ಇಲ್ಲ,
ಇಲ್ಲ
ಆ ಕಡೆಯಿಂದ ನೋಡೋಣ ಬನ್ನಿ, ಅವ್ರು ಕೊಡ್ತೀನಿ.
ಚೇಂಜಸ್ ಗೋಲಿ.
ಮಾಮೂಲಿ ಟ್ರೈನ್ ಟಿಕೆಟ್
ಓಕೆ, ಈ ಸೈಡು ಏನೋ ನಾವು ಫಸ್ಟ್ ಕ್ಲಾಸ್ ಕೇಳಿದ್ರು ಅವ್ರು ಕೊಡಲಿಲ್ಲ ಅಂದರೆ ನಮ್ಮನ್ನ ಲೋಕಲ್ ಅನ್ಕೊಂಬಿಟ್ಟವ್ರೆ.
ಕೊಡ್ತು.
ನಮ್ಗೆ ಗೊತ್ತು ಅವ್ರು ನಾವು ಲೋಕಲ್ ಅಂತ, ಪಕಾ ಲೋಕಲ್ ಅಂತ ಅನ್ಕೊಂಬಿಟ್ಟಿದ್ದಾರೆ. ಹೀರೋ ಹೀರೋ
ಚೆನ್ನಾಗಿದೆ, ಸುಮ್ಮನೆ ತಗೊಂಡಿದ್ದಾರೆ ಇವತ್ತು ಅವ್ರದ್ದೇ ಟಿಕೆಟ್ ಸ್ಪಾನ್ಸರು ಎಲ್ರಿಗೂ.
ಅವರು. ಈಗ ಅವರು ಟ್ರೈನು ಏನು ಎತ್ತ ಒಂದು ಸ್ವಲ್ಪ ಡೀಟೇಲ್ಸ್ ತಿಳ್ಕೊಂಡಿದಾರಲ್ಲಿ ಹೇಳ್ತಾರೆ. ಹೇಳಿ ಬಾಯ್.
ಅದು ಒಂದು ಟ್ರೈನಲ್ಲಿ 4 ಬೋಗಿ ಇರುತ್ತೆ, 24 24 29 29 ಅಷ್ಟು
ಹಂಗೆ ಒಂದು ಇಂಜಿನ್ ಕೂಡ ಇರುತ್ತೆ ಟ್ರೈನಲ್ಲಿ.
ಸೀಟ್ಸ್ ಇದೆ. ಈ ಇಂಜಿನ್ ಇಲ್ಲ ಅಂದ್ರೆ ಧನುಷ್ ಎಳ್ಕೊಂಡು ಹೊಂಟೋಯ್ತಾನಂತೆ.
ಹಿಂಗೆ ಅಲ್ಲಲ್ಲಿ ಕಟ್ಕೊಂಬಿಟ್ಟ ಹಿಂಗೆ ಹಿಂಗೆಲ್ಲ.
ಅಲ್ಲ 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 ಎಳೆದು ಬಿಡ್ತಾನೆ.
ನೋಡಿ ಈ ಟ್ರ್ಯಾಕ್ ನೋಡಿ ಎಷ್ಟು ದೊಡ್ಡದಾಗಿದೆ, ತುಂಬಾ ದೊಡ್ಡದಾಗಿದೆ ಟ್ರ್ಯಾಕ್ ಇದೆಲ್ಲ.
ಇದೇ ಟ್ರ್ಯಾಕು, ಇದೇ ರೈಲ್ವೆ ಸ್ಟೇಷನು.
ಟ್ರೈನ್ ಬರ್ತಾ ಇದೆ ಆ ಕಡೆಯಿಂದ, 8:10 ಹೊರಟಿದೆ ಅಲ್ಲಿ, ಇಲ್ಲಿ 8:45 ಬರುತ್ತೆ.
ಬೇಡ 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 ಬನ್ನಿ. ಅಮನ್ ಲಾಡ್ಜ್ ಅಂತ ಸ್ಟಾರ್ಟಿಂಗ್ ಪಾಯಿಂಟು. ನಾವು ಇವಾಗ ಅಮನ್ ಲಾಡ್ಜಿಂದ ಮಾತೇರನ್ಗೆ ಹೋಗ್ತಾ ಇದೀವಿ.
ಈಗ ನಾವು 8 ಅಬೌವ್ MSL ಅಂತ ಅಂದ್ರೆ MSI ಅಲ್ಲ,
ಏನು ಅಂತ ಆ ಥರ ಏನಿಲ್ಲ, ಪಕ್ಕಾ ರೂಲ್ಸು. ಸ್ಟೇಷನ್ ಮಾಸ್ಟರ್ಗಳೆಲ್ಲ ಇದ್ದಾರೆ. ಫ್ಲ್ಯಾಗ್ ಹಾರಿಸಿದ್ರೇ ಟ್ರೈನು. ಏನು ಹಂಗಂತ ನಾರ್ಮಲ್ ಇದು ಅನ್ಕೋಬಿಡಿ. ಸೆಂಟ್ರಲ್ ಗೌರ್ಮೆಂಟ್ ಅವರೇ ಒಂದು ಸ್ವಲ್ಪ ಮೇಂಟೈನ್ ಮಾಡ್ತಾ ಇದ್ದಾರೆ ಅನ್ಸಿದನ ಅನಿಸುತ್ತೆ ನಾರ್ಮಲ್ ಟಿಕೆಟ್ಸು. ಬಟ್ ಸಿಗ್ನಲ್ಸ್ ಇಲ್ಲ.
ಹೌದು.
ಟ್ರೈನ್ ಬಂತು, ಸ್ವಲ್ಪ ಸ್ಲೋ ಆಯಿತು. ಡೋರ್ ಇಲ್ಲ ತಾನೇ?
ಎರಡ್ ಕಡೆನೂ ಇರುತ್ತಲ್ಲ ಡೋರ್, ಎರಡ್ ಕಡೆನೂ ಇರುತ್ತೆ. ಈಗ ಆ ಕಡೆ ಇಳಿದವರು ಈ ಕಡೆ ಬಂದಾಗ ಈ ಕಡೆ ಹತ್ತಾರೆ.
ಟ್ರೈನ್ ಬಂದಿದೆ ಇವಾಗ. ಇದೇ ಟ್ರೈನಲ್ಲಿ ನಮ್ಮನ್ನ ಈಗ ಪಯಣ ಸ್ಟಾರ್ಟ್ ಆಗುತ್ತೆ.
ಟ್ರೈನ್ ಟಿಕೆಟ್ ಅಲ್ಲಿ ನೋಡಿ, ಟಿಕೆಟ್ ನಂಬರ್ ಮೆನ್ಷನ್ ಮಾಡಿರ್ತಾರೆ. D5 ಇದು 5 ಅಣ್ಣ 5
6
6 6 6 ಇಲ್ಲಿ 6 6 7. ಈ ಅಜ್ಜಿಗೆ ಏನು
ಈ ಥರ ಹಾಗೆ ಈಗ ಎಲ್ಲ ಕೂತಿದ್ದಾರೆ ಅವ್ರವ್ರ ಸೀಟುಗಳಲ್ಲಿ. ನಾವು ಹೊರಡೋದಷ್ಟೇ. ಇನ್ನೊಂದು ಕೆಲವೇ ನಿಮಿಷಗಳಲ್ಲಿ ಆ ವಿಜಲ್ ಓದಿದಾಯ್ತು. ಟ್ರೈನ್ ಬಿಡ್ತಾರೆ ಇವಾಗ, ಹೋಗ್ತಾ ಇರೋದೆ. ಇವಾಗ ಮಾತೇರನಲ್ಲಿ ಬಂದು ಇಳ್ಕೊಂಡಿದೀವಿ. ಇದೇ ಮಾತೇರನ್. ನಾವಿವಾಗ ಇದೇ ಮಾತೇರನ್ನು ಸ್ಟೇಷನ್ನು, ರೈಲ್ವೆ ಸ್ಟೇಷನ್ ಮಾತೇರನ್ದು. ಅವರ್ಸ್ಗೆ
ಶ್ರೀರಾಮ್ ಮಂದಿರ್ ಇದು ಮ್ಯಾಪು, ಇಲ್ಲಿದೆ ಮ್ಯಾಪು.
ಬರೀ ಪಾಯಿಂಟ್ಗಳೇ ಕಳ್ಳ ಏಕವ ನೋಡಿದ್ರೆ.
ಕುದುರೆಗಳಿದೆ, ತುಂಬಾ ತುಂಬಾ ಕುದುರೆಗಳಿದೆ. ಇವಾಗ ಒಳ್ಳೆ ಕುದುರೆ ರೈಡೋಕ್ ಹೊರಡ್ತಾ ಇದೀವಿ. ಇಲ್ಲಿ ನಮಗೆ ಒಂದು 7 ಪಾಯಿಂಟ್ ತೋರ್ಸೋಕ್ಕೆ 300 ರೂಪಾಯಿ ಇಸ್ಕೊಂಡು ಕುದುರೆ ಸವಾರಿ ಮಾಡಿಸ್ತಾ ಇದ್ದಾರೆ. ಇದು ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸು, ಚೆನ್ನಾಗಿದೆ. ಇಲ್ಲಿ 7 ಪಾಯಿಂಟ್ ತೋರಿಸ್ತಾರೆ ಈ ಮಾಥೇರನ್ ಇದರಲ್ಲಿ.
ಈಗ ಫಸ್ಟ್ ಪಾಯಿಂಟಿಗೆ ಬಂದಿದ್ದೀವಿ.
ವಾಕಿಂಗ್ ಮ್ಯಾರಥಾನ್ ಆಗಿದೆ.
ಹೇಳೋ.
ಈಗ ನಾವು ಮಾತೇರನ್ನು ಬಂದ್ಬಿಟ್ಟು ವಾಕಿಂಗ್ ಮ್ಯಾರಥಾನ್ ಆಗಿದೆ ಈಗ. ಯಾಕೆ ಅಂತ ಕೇಳಿ ಆನ್ಸರ್ ಹೇಳ್ತೀನಿ.
ಕಾಸಿದ್ರೆ ಚಂದ, ಕಾಸಿಲ್ಲ ಅಂದ್ರೆ ಮಾತೇರನ್ನು ಮ್ಯಾರಥಾನು.
ಕಾಸು ಈಗಲೇ ಹಿಂಗೆ ಮಾನ್ಸೂನಲ್ಲಿ ಹೆಂಗೋ ಏನ್ ಕತೆನೋ. ಆದ್ರೂ ಮಾನ್ಸೂನಲ್ಲಿ ಬರ್ಬೇಕಲ್ಲ ಈಗಲೇ, ಈಗ ವೇಸ್ಟ್ ಇದು.
ಮಾನ್ಸೂನಲ್ಲಿ ಗೋಡ 1000 ರೂಪಾಯಿ ಬರ್ಕೊಂಬಿಡಿ.
ಅದು ಮಾತಾಡ್ಸಕ್ಕೆ ರೈಡ್ ಹೋಗಕ್ಕೆಲ್ಲ ಅಂತಂದ್ರೆ ಆಸ್ತಿ ಪತ್ರ ತಗೊಂಡ್ ಬರ್ಕೊಟ್ಟೋಗ್ಬೇಕಾಗುತ್ತೆ ಇಲ್ಲಿ. ಆದ್ರೂ ಗೋಡ ರೈಡ್ ತುಂಬಾ ಚೆನ್ನಾಗಿತ್ತು. 300 ರೂಪಾಯಿ ಪರ್ ಹೆಡ್ ಪರ್ ಗೋಡ. ಒಂದು ಗೋಡಾಗೆ 300 ರೂಪಾಯಿ ಕೊಟ್ಟು ಒಂದ್ ತಲೆನ ಕೂರ್ಸ್ಕೊಂಡು ಹೋಗ್ಬೋದು.
7 ವ್ಯೂ ಪಾಯಿಂಟ್ ಅಂತ ಯಾವ ಮಾರಿಸ್ತಾರೆ?
ತೋರ್ಸಿದ್ದೆ ಮೂರು ಪಕ್ಕ ಪಕ್ಕದ್ದು.
ಒಂದು ಕಲ್ನ ಮೂರ್ ಜಾಗದಿಂದ ತೋರಿಸಿ 3 ಪಾಯಿಂಟ್.
ಒಂದ್ ಕಲ್ನ ಮೂರು ಡಿಫ್ರೆಂಟ್ ಆಂಗಲ್ ಇಂದ ತೋರಿಸಿ.
3 ಪಾಯಿಂಟ್ ಅಂದ್ರು.
ಜಾರ್ಜ್ ಇಲ್ಲಿ ನೋಡ್ತಿದ್ದ, ಕಿಂಗ್ ಇಲ್ಲಿ ನೋಡ್ತಿದ್ದ, ಅವನ್ ಇಲ್ಲಿ ನೋಡ್ತಿದ್ದ. ಮೂರ್ ಜನ ಬೇರೆ ಬೇರೆ ಆಂಗಲ್ ನಿಂತ್ಕೊಂಡು ನೋಡ್ತಾ ಇದ್ರು. ಮಕ್ಳಿಗೆ ಕೆಲ್ಸಿಲ್ಲ ಏನಿಲ್ಲ.
ಕಾರಣಾಂತರಗಳಿಂದ ಕೆಲವು ವಿಡಿಯೋ ಕ್ಲಿಪ್ಸ್ಗಳು ಡಿಲೀಟ್ ಆಗಿದೆ. ಆ ಮಾಥೇರನ್ ಜಾಗ ಹೇಗಿದೆ ಅಂತ ನೆಕ್ಸ್ಟ್ ಬರೋ ಫೋಟೋಗಳಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ subscribe ಮಾಡಿ, nantoxic ಅಂತ. Thanks for watching.